ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯ ಹೆಸರು ಮನುಗನಹಳ್ಳಿ. ಈ ಹಳ್ಳಿಯು ಚಿಕ್ಕದಾದರೂ ದೊಡ್ಡ ಆತ್ಮವಿಶ್ವಾಸವನ್ನು ಹೊತ್ತ ಹಳ್ಳಿ. ಬೆಳಗಿನ ಮಂಜು ಗಾಳಿಯ ಮೇಲೆ ಹನಿಯಾಗಿ ಸೋಸಿಕೊಳ್ಳುತ್ತಿದೆ. ಹೊಲದಲ್ಲಿ ತಾಜಾ ಮಣ್ಣಿನ ವಾಸನೆ ಕಣ್ಣುಮುಚ್ಚಿ ಉಸಿರಾಡುವಂತೆ ಮಾಡುತ್ತಿತ್ತು. ಹಳ್ಳಿಯ ಅಂಚಿನಲ್ಲಿ ಒಂದು ಪುಟ್ಟದಾದ ಗುಡಿಸಲು ಮನೆ. ಅಲ್ಲಿದ್ದವರು ಜಗತ್ತಿಗಷ್ಟೇ ಒಬ್ಬರನ್ನೊಬ್ಬರು ಪ್ರೀತಿಸುವ ಇಬ್ಬರು ಸಹೋದರ ಸಹೋದರಿ. ಅಣ್ಣ ರವಿ, ತಂಗಿ ಅಂಜಲಿ. ರವಿ ಬೆಳಗ್ಗೆ ಹೊಲಕ್ಕೆ ಹೋಗುವ ಮುಂಚೆ ಮನೆಯ ಬಾಗಿಲ ಬಳಿ ನಿಂತು ಹೇಳಿದ ನಗುತ್ತಿದ್ದ ನವಿಲಿನ ಕಣ್ಣುಗಳಂತೆ ಅಂಜಲಿಯನ್ನು ಕಣ್ಣಾರೆ ನೋಡುತ್ತಿದ್ದ. ಅಂಜಲಿ ಮಂಜಿನ ಮೇಲೆ ತೂಗುತ್ತಿರುವ ಹೂವಿನಂತೆ ಗಿಡಗಳಿಗೆ ನೀರು ಹಾಕುತ್ತಾ ಬೆಣ್ಣೆಯಂತಹ ಸುಮ್ಮನ ನಗುವಿನಲ್ಲಿ ಮಿಂಚುತ್ತಿದ್ದಳು.
ಅಂಜಲಿ, ಪ್ರತಿದಿನ ಬೆಳಗ್ಗೆಯೂ ನೀನು ಹೀಗೆ ಹೂಗಿಡಗಳ ಜೊತೆ ಮಾತನಾಡುತ್ತಾ ಗಿಡಗಳಿಗೆ ನೀರು ಹಾಕ್ತೀಯಾ? ನಿನ್ನ ನಗು ನೋಡಿದ್ರೆ ನನಗೆ ದಿನವೇ ನಿಂತ ಹಾಗೆ ಆಗ್ತದೆ. ಅಮ್ಮ ಇದ್ದಿದ್ದರೆ ನಿನ್ನ ಈ ಕಾಳಜಿಯನ್ನು ನೋಡಿ ಎಷ್ಟು ಹೆಮ್ಮೆ ಪಡ್ತಿದ್ದಳು ಅಲ್ವಾ?
ರವಿಯಣ್ಣ, ನೀನ್ ಹೀಗೆ ಹೇಳಿದ್ರೆ ನನ್ಗೆ ಹೃದಯವೇ ತುಂಬಿ ಬರುತ್ತದೆ. ಅಮ್ಮ ನೆನಪಾದ್ರೆ ನನಗ್ ದುಃಖ ಆಗ್ತದೆ ಅಣ್ಣ. ಆದ್ರೆ ನೀನೇ ನನ್ನ ಮನೆ, ನೀನೇ ಕುಟುಂಬ, ನೀನೇ ಬಲ. ನೀನು ಹೊಲಕ್ ಹೋಗೋ ಮುಂಚೆ ನಿನ್ ನಗು ನೋಡಿದ್ರೆ ನನ್ ದಿನವೂ ಸುಂದರವಾಗ್ತದಣ್ಣ.
ರವಿಯು ತಂಗಿಯ ಜೊತೆ ಮಾತನ್ನ ಮುಗಿಸಿ ಹೊಲಕ್ಕೆ ಕೆಲಸಕ್ಕೆ ಹೋಗುತ್ತೇನೆಂದು ತಂಗಿಗೆ ಹೇಳಿ ಹೊಲಕ್ಕೆ ಹೊರಟನು.
ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದ ಹೊಲವು. ಬೆಳೆದಂತಹ ಸಸ್ಯಗಳ ಜೊತೆಗೆ ಮಾತನಾಡುತ್ತಾ ರವಿಯು ನೀರು ಹಾಯಿಸಲು ನಿಂತನು.
ನನ್ನ ಮುದ್ದಾದ ಸಸ್ಯಗಳೇ, ನಿಮ್ಮ ಹಸಿರು ಎಲೆಗಳ ನಗು ನೋಡಿದ್ರೆ ನನಗೆ ಎಷ್ಟು ಸಂತೋಷವಾಗುತ್ತದೋ ನಿಮಗೆ ಗೊತ್ತಿಲ್ಲ. ನಿಮಗೆ ನೀರು ಹಾಯಿಸ್ತಾ ಗಾಳಿ ತಾಕಿದ್ರೆ ನಲಿದು ನಿಂತಾಗ ನಾನು ಜೀವನ ಎಷ್ಟು ಸುಂದರ ಅಂತ ಪ್ರತಿದಿನ ಹೊಸದಾಗಿ ನೆನಪಾಗುತ್ತೆ. ನನ್ನ ಸಸಿಗಳೇ, ನಿಮ್ಮ ಮೃದುವಾದ ಎಲೆಗಳ ತಾಕಲು ನನ್ನ ಮನಸ್ಸಿಗೆ ನೆಮ್ಮದಿ. ನಿಮಗೆ ಮಾತನಾಡುವ ಪ್ರತೀ ಕ್ಷಣ ನನಗೆ ಅಮ್ಮನ ಮಡಿಲಿನಷ್ಟು ಸೌಮ್ಯವಾದಿತ್ತದೆ.
ತೀವ್ರ ಬಿಸಿಲು ಹೊಲದಲ್ಲಿ ಉರಿಯುತ್ತಿದ್ದಾಗ ರವಿಯ ಬಿಸಿಲಿನ ದಾಹದಿಂದ ದೇಹವು ಬಿಸಿಲಿಗೆ ಸುಡಲು ಆರಂಭಿಸಿತು. ಅತ್ತ ಪಕ್ಕದ ದೊಡ್ಡ ಅಲದ ಮರದ ನೆರಳನ್ನು ನೋಡಿ ಆತ ನಿಧಾನವಾಗಿ ನಡೆದು ಹೋಗಿ ತಂಪಿನ ಗಾಳಿಯನ್ನು ಉಸಿರಾಡುತ್ತಾ ನೆಲದಲ್ಲಿ ಕೂತು ದಣಿವೆಲ್ಲ ಕರಗುತ್ತಿರುವಂತೆ ಅನುಭವಿಸಿದನು.
ಮಧ್ಯಾಹ್ನ ಬಿಸಿಲು ತೀವ್ರವಾಗುತ್ತಿದ್ದಂತೆ ಅಂಜಲಿಗೆ ಅಣ್ಣ ರವಿಯ ನೆನಪು ಬಂದು ಮನಸ್ಸು ಚಂಚಲವಾಯಿತು. ಅವನು ಹೊಲದಲ್ಲಿ ಕೆಲಸ ಮಾಡುತ್ತಾ ದಣಿದಿರಬಹುದೆಂದು ಅವಳು ಅಡುಗಮನೆಗೆ ಓಡಿಹೋಗಿ ಬಿಸಿ ರೊಟ್ಟಿ, ಸಾರು ಮತ್ತು ತಂಪು ನೀರಿನ ಚೆನ್ನಾಗಿ ಸಿದ್ಧಪಡಿಸಿದಳು. ನಂತರ ಮಡಕೆಯನ್ನು ಕೈಯಲ್ಲಿ ಹಿಡಿದು ಹಳ್ಳದ ದಾರಿಯಲ್ಲಿ ಅವಳು ಅಣ್ಣನ ಬಗ್ಗೆ ಕಾಳಜಿಯಿಂದ ತುಂಬಿದ ಹೃದಯದೊಂದಿಗೆ ನಿಧಾನವಾಗಿ ನಡೆದು ಹೊಲದತ್ತ ಹೊರಟಳು.
ಆಕೆಯ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಣ್ಣನ ಮೇಲಿನ ಪ್ರೀತಿ ಮಿಂಚುತ್ತಿತ್ತು ಮತ್ತು ಬಿಸಿಲಿನ ಬಿಸಾಟೆಯಲ್ಲೂ ಆಕೆಯ ಮುಖದಲ್ಲಿ ಕಾಣುತ್ತಿದ್ದ ದೃಢನಗು ರವಿಗೆ ಆಹಾರ ತಲುಪಿಸುವ ತವಕವನ್ನು ಹೀಗೆ ಸಾರುತ್ತಿತ್ತು. ಅವಳ ಮನದ ಒಳಗಿನ ಕಾತರತೆ ಪ್ರತಿ ಏಟೆಯಲ್ಲೂ ತೋರುತ್ತಿತ್ತು.
ಅಣ್ಣ, ಬಿಸಿಲಿನಲ್ಲಿ ಇಷ್ಟು ಹೊತ್ತು ಕೆಲಸ ಮಾಡಿ ದಣಿದಿರುವೆ ಅಲ್ಲವೇ? ಬಾ, ಸ್ವಲ್ಪ ತಂಪಾಗಿ ಊಟ ಮಾಡು, ನೀರು ಕುಡಿ. ನಿನ್ನ ಆರೋಗ್ಯವೇ ನನಗೆ ದೊಡ್ಡ ಚಿಂತೆ ಆಗ್ತಿದೆ. ಎಲ್ಲವೂ ಸರಿಯಾಗಿರ್ಬೇಕಣ್ಣ. ನಿನ್ನ ನಗುವೇ ನನ್ನ ಹೃದಯದ ನೆಮ್ಮದಿ. ಆದ್ರಿಂದ ಸ್ವಲ್ಪ ವಿಶ್ರಾಂತಿ ಅಣ್ಣ.
ಅಂಜಲಿ, ನೀನು ಹೀಗೆ ಕಾಳಜಿಯಿಂದ ಬಂದು ಊಟ ತರುವುದೇ ನನಗೆ ದೊಡ್ಡ ಬಲ. ಬಿಸಿಲಿನ ದಣಿವು ನಿನ್ನ ಮುಖ ನೋಡಿದ ಕ್ಷಣವೇ ಕರಗಿಬಿಟ್ಟಂತೆ ಆಗುತ್ತದೆ. ನೀನೇ ನನ್ನ ಜೀವದ ನೆಮ್ಮದಿ ತಂಗಿ.
ಅಣ್ಣ, ನೀನು ನಗುತ್ತಿದ್ರೆ ನನಗೆ ಬದುಕೇ ಹಗುರವಾಗುತ್ತದೆ. ಅದೇ ಸಾಕು.
ಅಂಜಲಿ, ನಿನ್ನನ್ನು ನೋಡುತ್ತಿದ್ರೆ ಅಮ್ಮ ತುಂಬಾ ನೆನ್ಪಾಗ್ತಾಳೆ. ನಿನ್ನ ಮುಖದ ಮೃದುವಾದ ಭಾವ, ಕಣ್ಣುಗಳ ಸೌಮ್ಯ ನೋಟ ಅವಳದ್ದೇ ಹಾಗಿತ್ತು. ನೀನು ಬಡಿಸುವ ಈ ಕೈತುತ್ತಿನಲ್ಲಿ ಕೂಡ ಅಮ್ಮನ ರುಚಿಯೇ ಇದೆ ಎಂದು ನನ್ನ ಮನಸ್ಸು ಹೇಳ್ಕೊಳ್ತಿದೆ. ಕೆಲವೊಮ್ಮೆ ನೀನೇ ಅಮ್ಮ ಮತ್ತೆ ನನ್ನ ಬಳಿ ಬಂದ ಹಾಗೆ ಅನ್ನಿಸ್ತದೆ. ನಿನ್ನ ಪ್ರೀತಿಯೇ ನನ್ನ ಬದುಕಿಗೆ ಉಳಿದಿರುವ ದೊಡ್ಡ ಆಧಾರ.
ಅಣ್ಣಯ್ಯ, ನಮ್ಮ ಹಣೆ ಬರಹ ಅಪ್ಪ ಅಮ್ಮ ಅವರನ್ನ ದೂರ ಮಾಡಿದ್ರೂ ಅವರ ಪ್ರೀತಿಯನ್ನ ನೀನೇ ನನ್ನ ಬದುಕಿನೊಳಗೆ ಮತ್ತೆ ಜೀವಂತ ಮಾಡಿದೀಯ ಅಣ್ಣಯ್ಯ. ಅವರು ಇಲ್ಲದ ನೋವನ್ನೇ ನೀನು ಮರೆ ಮಾಡಿದ್ದೀಯ. ನಿನ್ನ ಈ ಋಣವನ್ನ ನಾನ್ ಯಾವಾಗ್ಲೂ ತೀರಿಸ್ಲಾರೆ ಅಣ್ಣಯ್ಯ.
ಹೀಗೆ ಅನ್ನಬೇಡ ಅಂಜಲಿ. ನಾನು ನನ್ನ ಕರ್ತವ್ಯದ ಸ್ವಲ್ಪ ಭಾಗವಷ್ಟೇ ಮಾಡಿದ್ದೇನೆ. ಅಪ್ಪ ಅಮ್ಮ ಇದ್ದಿದ್ರೆ ನಿನ್ನನ್ನು ಇನ್ನೂ ಚೆನ್ನಾಗಿ ನೋಡ್ಕೊಂಡಿರ್ತಿದ್ರು. ನಾನು ಅವರಷ್ಟು ಆಗ್ಲಿಲ್ಲ ಅನ್ನೋ ನೋವು ನನಗಿದೆ. ಆದ್ರೆ ನೀನು ನೆಮ್ಮದಿಯಿಂದ ಸಂತೋಷದಿಂದ ಬದುಕಿದ್ರೆ ಅದರಷ್ಟು ಖುಷಿ ನನಗೆ ಇನ್ಯಾವುದೂ ಇಲ್ಲ. ನಿನ್ನ ಮುಂದಿನ ಭವಿಷ್ಯದ ಚಿಂತೆಯೇ ನನಗೆ ಕಾಡ್ತಿದೆ. ನೀನು ಸಂತೋಷದಿಂದಿಂದ್ರೆ ಅದೇ ನನ್ನ ನೆಮ್ಮದಿ.
ಅಣ್ಣಯ್ಯ, ಹಳೆಯ ನೆನಪುಗಳು ಬೇಡ. ಈಗ ನಾವು ಸಂತೋಷದಿಂದ ಇದ್ದೇವೆ. ಅದಕ್ಕೆಲ್ಲ ನೀನೇ ಕಾರಣ. ನೀನಿದ್ರೆ ನನಗಿನ್ಯಾವುದೂ ಬೇಡ.
ಅಂಜಲಿ, ಇವಾಗ ಮನೆಗೆ ಹೋಗೋಣ ಬಾ. ಬಿಸಿಲಿನಲ್ಲಿ ಇನ್ನೂ ಕೆಲಸ ಮಾಡಕ್ಕೆ ನನಗೆ ಆಗೋದಿಲ್ಲ. ನಾಳೆ ಬೆಳಗ್ಗೆ ಬಂದು ಉಳಿದ ಕೆಲಸ ಮಾಡ್ತೇನೆ. ಇವಾಗ ನೀನು ಜೊತೆಯಿಂದ್ರೆ ನನಗೆ ಸಾಕು. ಬಾ, ಮನೆಗೆ ಹೊರಡೋಣ ತಂಗಿಯಮ್ಮ.
ಸರಿ ಅಣ್ಣಯ್ಯ, ಆಯ್ತು, ಹೋಗೋಣ. ನೀನ್ ಆರಾಮವಾಗಿದ್ರೆ ನನ್ಗದೇ ಹೆಚ್ಚು. ನಿನಗಿಂತ ನನ್ಗೆ ಇನ್ಯಾವಿದೆ? ಸರಿ ಬಾ ಅಣ್ಣ, ಹೋಗೋಣ.
ಆಯ್ತು ಅಂಜಲಿ, ಹೋಗೋಣ ಮಾರಮ್ಮ.
ಅವರಿಬ್ಬರಿಗೂ ಮನೆಯ ದಾರಿಯನ್ನು ಹಿಡಿದು ಹೊರಟರು. ಆದರೆ ಆ ದಿನ ಆ ದಾರಿಯ ಮಧ್ಯದಲ್ಲಿ ಅವರ ಬದುಕನ್ನೇ ತಿರುವು ಮಾಡುವ ಒಂದು ಘಟನೆ ಕಾಯುತ್ತಿತ್ತು. ಹಾಗೆ ಸ್ವಲ್ಪ ದೂರ ನಡೆದರು. ಹಳ್ಳದ ಪಕ್ಕದ ಕಾಲುದಾರಿಯಲ್ಲಿ ಒಂದು ದೊಡ್ಡ ಆಲದ ಮರದ ಕೆಳಗೆ ನಿಂತರು.
ಅಣ್ಣಯ್ಯ, ನೋಡು, ಅಲ್ಲಿ ನೆಲ ಒಣಗಿಲ್ಲ, ಏನೋ ತೋಡಿದಂತಿದೆ. ಮನುಗನಹಳ್ಳಿಯ ಮಕ್ಕಳು ಹೀಗೆ ತೋಡಿ ಆಡುವುದಿಲ್ಲ, ಏನಾದ್ರೂ ಇರವಿರಬಹುದು.
ರವಿಯು ನಿಧಾನವಾಗಿ ಮರದ ಬಳಿ ಹೋಗಿ ನೋಡಿದ. ಅಲ್ಲಿ ಆಶ್ಚರ್ಯವೊಂದು ಕಾದಿತ್ತು. ಮಣ್ಣು ಈಗ ತಾನೇ ಅಗಿದು ಮುಚ್ಚಿರುವಂತೆ ಕಾಣಿತು. ಯಾರಾದರೂ ತೆಗೆದು ಮುಚ್ಚಿರಬೇಕೆಂದು ಯೋಚಿಸಿದನು. ಅಂಜಲಿಯು, ಅಣ್ಣ, ಇಲ್ಲಿ ನಾವು ಅಗಿದು ನೋಡೋಣ ಎಂದಳು.
ಸರಿ ಅಂಜಲಿ, ನಾವು ಇಲ್ಲಿ ಅಗೆದು ನೋಡೋಣ, ಏನಾದರೂ ಇರಬಹುದು ಅಲ್ಲವೇ?
ಸರಿ ಅಣ್ಣ, ಅಗಿಯೋಣಮ್ಮ.
ಇಬ್ಬರೂ ಕೂಡಿ ಮಣ್ಣನ್ನು ಅಗೆಯಲು ಆರಂಭಿಸಿದರು. ಸ್ವಲ್ಪ ಮಣ್ಣು ತೆಗೆದ ಮೇಲೆ ಆ ದೊಡ್ಡ ಮರದ ಬೇರುಗಳು ಮೇಲಕ್ಕೆ ಕಾಣಿಸಿದವು. ಏನಿದು ಆಶ್ಚರ್ಯ! ಇಷ್ಟು ದೊಡ್ಡ ಮರದ ಬೇರುಗಳು ಮೇಲೆ ಏಕೆ ಇವೆ ಎಂದು ಇಬ್ಬರೂ ಆಶ್ಚರ್ಯವಾಗಿ ಮತ್ತೆ ಅಗೆಯಲು ಶುರುಮಾಡಿದರು. ಮಣ್ಣು ತೆಗೆಯುತ್ತಿದ್ದಂತೆ ಲೋಹದ ಬೆಳಕು ಕಣ್ಣಿಗೆ ಮಿಂಚಿತು. ರವಿಯು ಗಾಬರಿಯಿಂದ ಹಿಂದೆ ಸರಿದನು.
ಏನಿದು ಆಶ್ಚರ್ಯ! ಅಂಜಲಿ, ಇದು ಸಾಮಾನ್ಯ ಮಣ್ಣಲ್ಲ. ಇದರಲ್ಲಿ ಏನೋ ಹುದುಗಿದಂತಿದೆ. ಮಣ್ಣಿನಡಿ ಹಳೆಯ ಕಬ್ಬಿಣದ ಅಥವಾ ಬಂಗಾರದ ಪೆಟ್ಟಿಗೆಯಂತೆ ತೋರುತ್ತಿದೆ.
ಅಣ್ಣಯ್ಯ, ನಾವು ತೆಗೆಯೋಣವಾ? ಯಾರದ್ದೋ ನಿಧಿ ಇರಬಹುದು, ಇಲ್ಲವೇ ಹಳ್ಳದ ಹಳೆಯ ಕಾಲದ ಯಾವುದೋ ಮರೆಯಾದ ವಸ್ತುವೋ ಇರಬಹುದು. ಅಣ್ಣಯ್ಯ, ನಾವು ತೆಗೆದು ನೋಡೋಣ.
ರವಿ ಕ್ಷಣಕಾಲ ಯೋಚಿಸಿದ. ಹಳ್ಳದಲ್ಲಿ ಹಳೇಕಾಲದಲ್ಲಿ ವ್ಯಾಪಾರಿಗಳು ಸಾಗುತ್ತಿದ್ದರೆಂದು, ಕೆಲವರು ತಮ್ಮ ನಗದು ಹಣದಂಗಲ ನಿಧಿಗಳನ್ನು ಮಣ್ಣಿನಡಿ ಮುಚ್ಚಿಹೋಗಿದ್ದರೆಂದು ಹಿರಿಯರು ಹೇಳಿದ ಮಾತುಗಳು ಕೇಳಿಬಂದಿದ್ದವು. ರವಿಗೆ ಜ್ಞಾಪಕ ಬಂದಿತು. ಅದೇ ನಿಧಿಗಳು ಇರಬೇಕೆಂದು ರವಿಯು ಕುತೂಹಲದಿಂದ ಕೈಹಾಕಿದನು.
ತೆಗೆಯೋಣ ಅಂಜಲಿ, ಆದ್ರೆ ಜಾಗ್ರತೆ, ಯಾರದ್ದು ಅಮೂಲ್ಯವಾದದ್ದಾದ್ರೂ ಇರಬಹುದು.
ಅವರಿಬ್ಬರೂ ಕೈಗಳಿಂದ ಮಣ್ಣು ತೆಗೆದು ಪೆಟ್ಟಿಗೆಯ ಹೊರ ತುರುಕು ತೋರಿಸಲು ಆರಂಭಿಸಿದರು. ಅದು ಕಬ್ಬಿಣದ ಚೌಕಟ್ಟಿನ ಬಲವಾದ ಹಳೆಯ ಕಾಲದ ಪೆಟ್ಟಿಗೆ. ಮುಚ್ಚಳ ಮೇಲೆ ಹಳೆಯ ಭಾಷೆಯ ಅಕ್ಷರಗಳು ಕೆತ್ತಲಾಗಿದ್ದವು. ರವಿ ಮತ್ತು ಅಂಜಲಿ ಇಬ್ಬರೂ ಸೇರಿ ಆ ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡು ಹೋದರು. ಈ ಕಥೆ ಪಾರ್ಟ್ 2 ಅಲ್ಲಿ ಮುಂದುವರಿಯುತ್ತದೆ. ಮುಂದಿನ ಕಥೆಗಾಗಿ ಪಾರ್ಟ್ 2 ಎಂದು ಕಮೆಂಟ್ ಮಾಡಿ. ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.